So hi hello everyone, welcome back to Thaja Street Food. ನೀವೇನಾದರೂ ಆನೇಕಲ್ ಸುತ್ತಮುತ್ತ, ಹೊಸೂರು ಸುತ್ತಮುತ್ತ ಬಂದರೆ, ಸೊ ನಾನು ಇವತ್ತು ಒಂದು ಹೋಟ್ಲು ತೋರಿಸ್ತೀನಿ ಕೂಡ. ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರ, ಕಾಡುಮನೆ ಮಿಲ್ಟ್ರಿ ಹೋಟ್ಲ್ ಅಂದ್ಬಿಟ್ಟು. hotel kadumane ಆ್ಯಕ್ಚುಲ್ ಆಗಿದ್ದು ಒಂದು 20 ವರ್ಷದಿಂದ ನಡ್ಸ್ಕೊಂಡು ಬರ್ತಿರೋಂಥದ್ದು, ಸೆಕೆಂಡ್ ಜನ್ರೇಷನು. ಸೊ ಇಲ್ಲಿ ನಿಮಗೆ authentic military hotel style non veg ಊಟ ಸಿಗುತ್ತಂತೆ. ನೀವು ಒಂದ್ಸರಿ ಇಲ್ಲಿ ತಿಂದರೆ ಸುತ್ತಮುತ್ತ ಎಲ್ಲೇ ಈ ಕಡೆ ಬಂದರೂ ಹುಡ್ಕೊಂಡು ಬಂದು ತಿನ್ನೋ ಅಂತ ಒಂದು ಊಟ ಅಂತ ಹೇಳ್ತಿದ್ರು ಜನ. ಸೊ ನಾವು ಕೂಡ ಬಂದಿದ್ದೀವಿ, ಹುಡ್ಕೊಂಡು ಬಂದಿದ್ದೀವಿ ಕಾಡುಮನೆ ಹೋಟೆಲ್ಗೆ. ಸೊ ಇಲ್ಲಿ ನಿಮಗೆ ಒಂಥರ ನಾನ್ ವೆಜ್ಜಲ್ಲಿ ಹಬ್ಬ, ಒಂದು 20 ಥರ ಆಲ್ಮೋಸ್ಟ್ nonveg ಊಟ ಸಿಗುತ್ತಂತೆ. ಮಟನಲ್ಲಿ, ಚಿಕನಲ್ಲಿ ಎಲ್ಲ ಥರ ವೆರೈಟಿ ವೆರೈಟಿ ಫುಡ್ ಸಿಗುತ್ತೆ. ಸೊ ಬನ್ನಿ ಹೋಗೋಣ, ಟ್ರೈ ಮಾಡ್ಕೊಬರೋಣ, ಸಕ್ಕತ್ತಾಗಿರುತ್ತಂತೆ.
ಅಲ್ಲ, ನಾನು ಇದು ಓಪನ್ ಮಾಡ್ತಾ ಇದ್ದೀನಿ.
5550. 7 plate.
రెండు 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 బాగుంటుంది సార్. చెప్తాం పోయి దాదాపు మాట్లాడేది కుదిరిస్తా పో. రెండేళ్ళు బాగుండేది సార్. అన్ని ಚಿಕ್ಕ ಚಿಕ್ಕ ಪೆಟ್ಟಿ ಅಂಗಡಿಯಲ್ಲಿ ಎಲ್ಲ ದೊಡ್ಡದಾಗಿ ಹೆಂಗೆ ತೋರಿಸೋದೆಲ್ಲ ಎಡಿಟಲ್ಲಿ ಇರುತ್ತೆ ಅಲ್ವಾ ಸರ್?
Sir, mutton ನೋಡಿ, ಒಂದು ಸೆಕೆಂಡ್ ಹಂಗೆ ತೋರಿಸ್ಬಿಡ್ಬೇಕಾ ಬೇಗ ಬೇಗ. ಕಾಲು ಸೊಪ್ಪು ಕಾಲು.
ಎವ್ರಿ ಡೇ ಇರುತ್ತೆ ಕಾಲು ಸೂಪು.
ಹಾಂ, ಹೇಳಿ.
ಓಕೆ,
ಇದು chicken fry sir.
Chicken fry
ಹಾಂ, ಫ್ರೈ ಸೆಮಿ ಗ್ರೇವಿ.
ಘಮ್ ಅಂತಿದೆ, ಎತ್ತುತ್ತಿದ್ರೆ ನೇನೆ. ಓಕೆ, ನೆಕ್ಸ್ಟು
ನೆಕ್ಸ್ಟ್ ಇದು mutton fry sir, mutton semi gravy sir.
mutton fry. ಇದು ಸೇಮ್ ಚಿಕನ್ ಥರನೇ ಮಟನ್.
ಹಾಂ, ಸೇಮ್. ಹಾಂ, ಚಿಕನ್ ಥರನೇ ಸೆಮಿ ಗ್ರೇವಿ ಇದು.
ಓಕೆ, ಗೊಜ್ಜು ಥರ.
ಹಾಂ, ಗೊಜ್ಜು ಥರ ಸೆಮಿ ಗ್ರೇವಿ ಇದು.
ಓಕೆ, ಎತ್ತಿ ಹಂಗೆ ಒಂದ್ಸರಿ ಫುಲ್ಲಾಗಿ.
ಸರ್, ಈ ಥರ ಇರ್ತದೆ,
ಸಕ್ಕತ್ತಾಗಿ ಕಾಣ್ತಿದೆ ಬಿಡಿ ಸರ್, ಬಾಯಲ್ಲಿ ನೀರು ಬರ್ತೈತಲ್ಲೇ.
ಈ ಥರ ಇರ್ತದೆ. ಇದು ನಾಟಿ ಕುರ್ಮ ಸರ್, ನಾಟಿ ಕುರ್ಮ.
ನಾಟಿ ಕೋಳಿನಾ?
ಹಾಂ, ನಾಟಿ ಕೋಳಿ, ನಾಟಿ ಕೋಳಿ ಸಾಂಬಾರು,
Wow, ಸೂಪರ್.
ನಾಟಿ ಕೋಳಿ ಸಾಂಬಾರು ಸರ್ ಇದು.
Okay, next
sir, ಇದು ಬೋಟಿ, ಬೋಟಿ ಸಾಂಬಾರು ಇದು.
ಬೋಟಿ ಸಾಂಬಾರ, ಇದು ಥರ ಮಸಾಲೆ,
ಹಾಂ, ಬೋಟಿ ಮಸಾಲೆ, ಬೋಟಿ ಮಸಾಲೆ ಇದು. ಖಾಲಿ ಆಗ್ಬಿಡೆ.
ಬೋಟಿ ಮಸಾಲೆ.
ಹಾಂ, ಬೋಟಿ ಮಸಾಲೆ ಸರ್ ಇದು.
Okay sir,
sir, ಇದು ತಲೆ ಮಾಂಸ ಸರ್. ಇದು ತಲೆ ಮಾಂಸ ಇದು.
ಗಟ್ಟಿಯಾಗಿದೆ ಎಲ್ಲ ಮಸಾಲೆ.
ಹಾಂ, ಗಟ್ಟಿಯಾಗಿದೆ ಸರ್ ತಲೆ ಮಾಂಸ ಇದು. ಸಾಕಾ?
ಓಪನ್
ಪೀಸ್ ತೋರಿಸಿ.
Live paratha super sir.
SP
SP ಎಲ್ಲ SP ಇಲ್ಲಿ ಹೋಗೋದು.
ಜಾಸ್ತಿ SP sir.
ಏನು SP ಅಂದರೆ?
SP ಅಂದರೆ ಆ ಥರನೇ ಬರೋದು, ತೆಳ್ಳಗೆ ಬರ್ತದೆ, ತಿನ್ನೋಕೆ ಚೆನ್ನಾಗಿರ್ತದೆ.
ತೆಳ್ಳಗೆ ಬರುತ್ತೆ, ಚೆನ್ನಾಗಿರುತ್ತೆ, ಗರಿಗರಿಯಾಗಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಜಗನ್ನಾಥ್ ಅಂತ, hotel Kadumane sir. Chicken fry, ನಾಟಿ ಫ್ರೈ, boti fry, mutton kurma, ತಲೆ ಮಟನ್, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಕಾಲು ಸೂಪ್, ಎಲ್ಲ ಥರ ವೆಜ್, ದೋಸೆ, ಕುಷ್ಕ, ಸೆಟ್ ದೋಸೆ, ಪ್ಲೈನು, ಖಾಲಿ ಸೆಟ್ಟು, ಆ ಥರ ಎಲ್ಲ ಸಿಗುತ್ತೆ ಸರ್.
ವೆಜ್ಜು nonveg ಎರಡೂ ಸಿಗುತ್ತೆ?
ಎರಡೂ ಸಿಗುತ್ತೆ ಸರ್.
ಓ
ಮಾರ್ನಿಂಗ್ 6:30 ಓಪನ್ ಆದರೆ ಈವ್ನಿಂಗ್ 11 o'clock ಗಂಟ ಇರುತ್ತೆ ಸರ್. ಸರ್ ಚಿಕನ್ ಬಿರಿಯಾನಿ ಮೂಮೆಂಟ್ಸ್ ಇದೆ, ಚಿಕನ್ ಫ್ರೈ ಚೆನ್ನಾಗಿ ಮೂಮೆಂಟ್ಸ್ ಇದೆ, ಜನ ಅದೇ ಲೈಕ್ ಮಾಡ್ತಾರೆ ಸರ್ ಜಾಸ್ತಿ.
ಓಕೆ.
ಕಾಲು ಸೂಪ್ ಮಾರ್ನಿಂಗ್, ಕಾಲು ಸೂಪು ಇಡ್ಲಿ ಮೂಮೆಂಟ್ಸ್ ಇದೆ ಚೆನ್ನಾಗಿ. ಸಂಡೇ ಮಾತ್ರ ತುಂಬ ಜನ ಇರ್ತಾರೆ. ಕಾಲು ಸೂಪು ಬೆಳಗ್ಗೆ 6:30ಗೆ ರೆಡಿ ಇರುತ್ತೆ ಸಂಡೇ ಮಾತ್ರ. ಮಿಕ್ಕಿದ ದಿನ 7 o'clock, 7:30 ಆಗುತ್ತೆ ಸರ್. ಎಲ್ಲ ನ್ಯಾಚುರಲ್ಲೇ, ನಾವು ಯಾವುದೇ ರೀತಿ ರೆಡಿಮೇಡ್ ಇರಲ್ಲ. ಬಂದು ನೀವೇ ಲೈವ್ ನೋಡ್ಬೋದು, ಏನಿದ್ರು ಹೆಂಗಿದೆ ಅಂತ ನೀವೇ ಬಂದು ನೋಡಿ ಕಂಡ್ರೆ ಇದು ಮಾಡ್ಬೋದು sir.
ಹ್ಞೂ ಹ್ಞೂ ಮಾಡಿ.
Hosur road, Bhadrappa building, KSRTC colony, Anekal sir.
Anekal ಅಲ್ಲ ಇದು? Anekal exact city ಅಲ್ವಾ? Anekal city.
ಹೌದು sir, city sir.
Thank you sir.
Welcome.
ತೆಗಿತೀವಿ ನಾವು. ಹಾಂ, ಇಲ್ಲ.
ಹ್ಞೂ ಎಷ್ಟು ದೊಡ್ಡದಿದೆ ಕಾಲು ಒಬ್ಬ.
ನಾವು 20 ವರ್ಷದಿಂದ ಬರ್ತಾ ಇರೋದು.
ಹಾಂ, ಓಕೆ.
ನಮ್ಮದು ಸ್ವಂತ ಊರು ಮರಸೂರು. ಮರಸೂರಿಂದ ಇಲ್ಲಿ ತಿನ್ನಕ್ಕೆ ಬರ್ತಾಯಿದ್ದೀವಿ.
ಓಪನ್ ಆದಾಗಿಂದ ಬರ್ತಿದ್ದೀರಾ?
ಊಟ ಚೆನ್ನಾಗಿದೆ. ಕಾಲು ಸೂಪ್ ಬರ್ತದೆ, ಆಮೇಲೆ ಚಿಕನ್ ಫ್ರೈಡ್ ರೈಸ್ ಬರ್ತದೆ, ಆಮೇಲೆ ನಾಟಿ ಚಿಕನ್ ಇದೆ, ಆಮೇಲೆ ಮಟನ್ ಫ್ರೈ ಇದೆ, ಮುದ್ದೆ ಒಳ್ಳೆ ಬಿಸಿ ಬಿಸಿ ಮುದ್ದೆ, ಆಮೇಲೆ SP chapati ಅದು ಸೂಪರಾಗಿದೆ.
ಹ್ಞೂ, ಸಖತ್ತಾಗಿರುತ್ತೆ.
ಎಲ್ಲ ಆಲ್ಮೋಸ್ಟ್ ಸರ್ ನಮ್ಮ ಇದಕ್ಕಿಂತ ಉತ್ತಮವಾದ ರೇಟು, ಆಮೇಲೆ ಊಟ ಎಲ್ಲಿ ಸಿಕ್ಕಲ್ಲ.
ಸುತ್ತಮುತ್ತ ಎಲ್ಲೂ ಇಲ್ಲ.
ನಮ್ಮ ಆನೇಕಲ್ ತಾಲೂಕಲ್ಲಿ ಎಲ್ಲಿಲ್ಲ,
ಹ್ಞೂ, ಸೂಪರಾ.
ಅದು ಹೇಳಬಲ್ಲೆ. ಯಾಕಂದ್ರೆ ನಮಗೂ ಹೋಟ್ಲಿದೆ, ನಾಯರ್ ಹೋಟ್ಲಿದೆ, ಎಷ್ಟು ಹೋಟ್ಲಿದೆ, ನಾವ್ಯಾಕೆ ಹೋಗಲ್ಲ ಹೇಳು? ನಮಗೆ ಗೌಡ್ರ ಊಟ, ಗೌಡ್ರ ಊಟ, ಮುದ್ದೆ, ಒಳ್ಳೆ ರಸ, ಒಳ್ಳೆ ವೈಟ್ ರೈಸು, ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಹಾಂ,
ನಮ್ಮ ಗೌಡ್ರ ಊಟ, ನಾವು ಗೌಡ್ರೆ. Done.
thank you.
Sir, ಇಲ್ಲಿ ಬಿರಿಯಾನಿ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಸಪ್ಲೈ ಸ್ವಲ್ಪ ಸ್ಪೀಡಾಗಿದೆ.
ಹ್ಞೂ,
ಕ್ಲೀನಿಂಗ್ನೆಸ್ ಎಲ್ಲ ಪರ್ಫೆಕ್ಟಾಗಿದೆ.
ಏನು ಇಷ್ಟ ನಿಮಗಿಲ್ಲಿ?
ಕ್ಲೀನಿಂಗ್.
ನಿಮ್ಗೆ ಏನು ಇಷ್ಟ ಊಟ?
ಇಲ್ಲಿ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಬಿರಿಯಾನಿ. ಹಾಂ, ಪಕ್ಕಾ?
ಪಕ್ಕ.
ಎಷ್ಟು ಬಿರಿಯಾನಿ ತಿಂತೀರಾ ತಿಂದರೆ?
ಒಂದು biryani okay,
ಒಂದು ಬಿರಿಯಾನಿ
ಹಾಂ,
ಇಲ್ಲಿ.
but parotta also super.
CP SP SP SP
ಹಾಂ
SP parotta. ಹಾಂ,
ಅಂತ ಮಾಡ್ತಾರೆ, ತೆಳ್ಳಗಿರುತ್ತಲ್ಲ ಅದು.
ಹಾಂ ಹಾಂ ಓಕೆ ಓಕೆ, ಅದು ಚೆನ್ನಾಗಿದೆ.
ಸೊ ನೀವು ಎಷ್ಟು ದಿನದಿಂದ ಬರ್ತಿರೋದು?
ಇದೇ ಫಸ್ಟ್ ಟೈಮ್ ಸರ್.
ಇದೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬಂದಿದ್ದಾ? ಖುಷಿ ಹಾಗಾದರೆ.
ಹಾಂ.
ತುಂಬ ತುಂಬ ಸೂಪರಾಗಿದೆ.
ಓ ಸೂಪರ್ ಸೂಪರ್. ನೀವು ಇಲ್ಲಿ ಕೆಲಸ ಮಾಡೋದು
ಹಾಂ, ಕೆಲಸ ಅಲ್ಲಿ ಆನೇಕಲ್ ಹತ್ರ.
ಆನೇಕಲ್ ಹತ್ರ. ಸೊ ಕಾಡುಮನೆ ಹೋಟೆಲು ಸಿಕ್ಕಾಪಟ್ಟೆ ಫೇಮಸ್ಸು, ಒಂದು 20 ವರ್ಷ ಹಳೆ ಹೋಟೆಲು. ನೀವು ಆನೇಕಲ್ ಕಡೆ ಬಂದರೆ ಸುತ್ತಮುತ್ತ ಯಾರಾದರೂ ಕೇಳಿ hotel, nonveg hotel, military hotel ಯಾವುದು ಅಂದರೆ ಕಾಡುಮನೆ ಹೋಟೆಲ್ ಅಂತಲೇ ಹೇಳೋದು. ಇದೊಂದು 20 ವರ್ಷ ಹಳೇದಾಗಿರೋದ್ರಿಂದ ಇಲ್ಲಿ ನಿಮ್ಗೆ ಅಥೆಂಟಿಕ್ ಆಗಿರೋ nonveg ಊಟಗಳು ಸಿಗುತ್ತೆ ಗುರು. ಅಂದರೆ ಈ ಒಂದು ನಿಮಗೆ ಮಿಲ್ಟ್ರಿ ಹೋಟ್ಲು ಸ್ಟೈಲ್, ಪಕ್ಕಾ ಮಿಲ್ಟ್ರಿ ಹೋಟ್ಲು ಸ್ಟೈಲು. ನಾನು ಬಂದಿರೋದು ಶನಿವಾರ, ಆ್ಯಕ್ಚುಲಿ ಶನಿವಾರ ಗುರುವಾರ ಇಂಥ ದಿನವೇ ವೆಜ್ ಆನ್ nonveg ಊಟಗಳು ಸಿಗುತ್ತೆ. ಇವನ್ ಬೇರೆ ಕಡೆ ಎಲ್ಲ ಕಮ್ಮಿ ಕಮ್ಮಿ ಮಾಡ್ತಾರೆ, ಬಟ್ ಇಲ್ಲಿ ಆಲ್ರೆಡಿ ಒಂದು 8-10 ವೆರೈಟಿ nonveg ಊಟಗಳು ಇರುತ್ತೆ ನಾರ್ಮಲಾಗಿ. ಇನ್ನು ಸಂಡೇ ಮತ್ತು ಮಂಗಳವಾರ ಇಂಥ ಟೈಮಲ್ಲಿ ಬಂದ್ಬಿಟ್ರಂತೂ ಫುಲ್ಲು ನಿಮ್ಗೆ ಒಂದು 20 ಥರ ವೆರೈಟಿ nonveg ಊಟಗಳು ಸಿಗುತ್ತೆ. ಸೊ ನಾವೇನೇನು ತೊಗೊಂಡಿದ್ದೀವಿ ನೋಡಿ. ಬಾಳೆ ಎಲೆಯಲ್ಲಿ ಒಳ್ಳೆ nonveg ಊಟ ಘಮ ಘಮ ಅಂತಿದೆ, ಹತ್ರ ಬನ್ನಿ ತೋರಿಸ್ತೀನಿ. ಫಸ್ಟಿಗೆ ಬೋಟಿ ತೊಗೊಂಡಿದ್ದೀವಿ. ಬೋಟಿ ಗೊಜ್ಜು ಇದು ಸಖತ್ತಾಗಿದೆ ಗೊಜ್ಜು. ಅದ್ರ ಪಕ್ಕ ಬಂದರೆ ತಲೆ ಮಾಂಸ, ಇಲ್ಲಿ ತಲೆ ಮಾಂಸನೂ ಅಷ್ಟೇ ಸಿಕ್ಕಾಪಟ್ಟೆ ಗಟ್ಟಿಗಟ್ಟಿಯಾಗಿ ಮಸಾಲ ಹಾಕಿ ಮಾಡಿರೋದು, ರುಬ್ಬಿ ಗಿಬ್ಬಿ ಎಲ್ಲ ಮಾಡಿರ್ತಾರೆ. ಸೊ ಇದು ಬಂದು ಚಿಕನ್ ಫ್ರೈ ಸಖತ್ ಸ್ಟ್ರಾಂಗ್ ಆಗಿದೆ ಇದು ಕೂಡ. ಆಮೇಲೆ ಮಟನ್ ಫ್ರೈ ಇದು, ನಲ್ಲಿ ಮೊಳೆ ಎಲ್ಲ ಬಿದ್ದಿದೆ, ಕಾಣಿಸ್ತಿದೀಯಾ? ಓಹೋ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಇಲ್ಲಿ ಮಾತ್ರ, ಪಕ್ಕಾ ಮಿಲ್ಟ್ರಿ ಹೋಟ್ಲ್ ಸ್ಟೈಲು. ಇಲ್ಲಿ ಬಂದರೆ ನಾಟಿ ಕೋಳಿ ಕೂಡ ಸಿಗುತ್ತೆ ಇಲ್ಲಿ. ನಾಟಿ ಕೋಳಿ ಪೀಸಸ್ಸು, ಅದು ನಾಟಿ ಕೋಳಿ ಸಾಂಬಾರು ಅಷ್ಟೇ ಘಮ್ ಅಂತಿದೆ. ಇದ್ರ ಪಕ್ಕನೇ ನೆನೆ ಚಿಕನ್ ಬಿರಿಯಾನಿ ಇದೆ. ಚಿಕನ್ ಬಿರಿಯಾನಿ ಇದು ಒಂಥರ ಅಂಬೂರ್ ಸ್ಟೈಲ್ ಚಿಕನ್ ಬಿರಿಯಾನಿ ಥರ. ಅದಕ್ಕೆ ಒಂದು cool drinks free, cool drinks free ಕೊಡ್ತಾರಂತೆ ಒಂದು ಚಿಕನ್ ಬಿರಿಯಾನಿಗೆ. 100 ರೂಪಾಯಿ ಚಿಕನ್ ಬಿರಿಯಾನಿಗೆ ಒಂದು ಕೂಲ್ ಡ್ರಿಂಕ್ಸ್ ಫ್ರೀ. ಸೊ ಆಮೇಲೆ ಸಿಪಿ ಸಿಗುತ್ತೆ ನಿಮಗೆ ಇಲ್ಲಿ. ಸಿಪಿನ ಎಸ್ ಪಿನ ಇದು CP SP ಸಿಗುತ್ತೆ. ಫೇಮಸ್ ಇಲ್ಲಿ, ಸಿಕ್ಕಾಪಟ್ಟೆ ಫೇಮಸ್ಸು SP ಅಂತೂ ಬೇಜಾನ್ ಮೂವ್ಮೆಂಟ್ ಆಗುತ್ತಂತೆ. ಮುದ್ದೆ, ಕಾಲು ಸೂಪ್ ಸಿಗುತ್ತೆ. ಎವ್ರಿ ಡೇ ನಿಮಗೆ ಕಾಲು ಸೂಪ್ ಸಿಕ್ಕೇ ಸಿಗುತ್ತೆ. ಸೊ ಕಾಲು ಸೂಪ್ಗೆ ನಿಂಬೆಹಣ್ಣು ಹಿಂಡ್ಕೊಂಡು, ಇಲ್ಲಿ ಕಾಲು ಸೂಪೇ ಕೊಟ್ಬಿಟ್ಟಿದಾರಲ್ಲ ಇಲ್ಲಿ, ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೋಬೇಕು. ಸ್ವಲ್ಪ ಜಾಸ್ತಿ ಹಿಂಡ್ಕೊಬಿಡೋಣ ನಿಂಬೆಹಣ್ಣು. ನೋಡಿ ಹೆಂಗಿದೆ, ಮಸಾಲೆ ಭರಿತವಾಗಿದೆ ಒಟ್ಟಿನಲ್ಲಿ. ನೋಡೋದಕ್ಕೆ ತೆಳ್ಳಗಂತೂ ಇಲ್ಲ, ಸ್ವಲ್ಪ ತಣ್ಣಗಿದೆ. ಈ ಏನಾದ್ರು ಬಿಸಿ ಇದ್ದಿದ್ರೆ ಮಾತ್ರ ಚುರ್ರ ಅನ್ನೋದು. ಆಮೇಲೆ ಫ್ಲೇವರ್ ನಿಮಗೆ ಸ್ವಲ್ಪ ಈ ಸೇರುವ ಫ್ಲೇವರು ನೋಡೋದಕ್ಕೆ ಅಷ್ಟೇ, ಮತ್ತು ಟೇಸ್ಟ್ ಮಾಡೋದಕ್ಕೂ ಅಷ್ಟೇ, ಜಾಸ್ತಿ ಘಾಟಿಲ್ಲ, ರುಚಿಯಾಗಿದೆ ಒಟ್ಟಿನಲ್ಲಿ. ಕಾಲು ನೋಡ್ತೀರಾ? ಕಾಲು ದಪ್ಪ ಕಾಲು ಇದು, ಸಿಕ್ಕಾಪಟ್ಟೆ ದಪ್ಪ ಇದೆ ಕಾಲು. ಯಪ್ಪ ಯಪ್ಪ ಹೆಂಗಿದೆ ನೋಡಿ. ಓ ತೆಳ್ಳಗಾಗೋಗಿದೆ ಎಲ್ಲ, ಬೆಂದೋಗ್ಬಿಟ್ಟಿದೆ. ಈಸಿಯಾಗಿ ಬಂದ್ಬಿಡುತ್ತೆ ಗುರು ಕಾಲು, ಬಿಟ್ಕೊಂಬಿಡ್ತು ಕಾಲು ಒಟ್ಟಿನಲ್ಲಿ. ಚೆನ್ನಾಗಿ ಬೆಂದಿದೆ ಅಷ್ಟೇ, ಮುಗೀತು ಕತೆ, ಖತಮ್.
ಮಜವಾಗಿದೆ. ಕಾಲು ಸ್ವಲ್ಪ ದಪ್ಪ ಇದೆ, ಮಾಂಸ ನಿಮಗೆ ಜಾಸ್ತಿ ಸಿಗುತ್ತೆ ತಿನ್ನೋದಕ್ಕೆ. ನೋಡಿ ಎಷ್ಟು ದಪ್ಪ ಇದೆ ಮಾಂಸ, ಸಿಕ್ಕಾಪಟ್ಟೆ ಮಾಂಸ ಇದೆ ಕಾಲಲ್ಲಿ ಮಾತ್ರ. ಹೊರ್ತು ತಗೊಂಡ್ರೆ ಎಷ್ಟಿದೆ ಗೊತ್ತಾ ಕಾಲು? ಕಾಲು ಸ್ವಲ್ಪ 120 ರೂಪಾಯಿ. 120 ರೂಪಾಯಿಗೆ ಇಷ್ಟು ದೊಡ್ಡ ಕಾಲು ಸಿಗುತ್ತೆ, ವಿತ್ ಕಾಲು, ಕಾಲು ಸೂಪು. ಹೌದು, ಟೇಸ್ಟು ಅಷ್ಟೇ. ಏನು ಇವಾಗ ಫ್ಲೇವರ್ ಏನಿದೆ ಸೂಪಲ್ಲಿ ಸೇಮ್ ಟೇಸ್ಟು ನಿಮಗೆ ಕಾಲಲ್ಲಿ ಸಿಗುತ್ತೆ. ಜಾಸ್ತಿ ಸೂಪ್ ಸಾಫ್ಟಾಗಿ ಹೋಗಿಲ್ಲ, ಬಟ್ ಚೆನ್ನಾಗಿ ಬೆಂದಿದೆ ಒಟ್ಟಿನಲ್ಲಿ. ನಿಮ್ಗೆ ಅಗ್ದು ತಿನ್ನೋದಕ್ಕೆ ಒಳ್ಳೆ ಮಜ ಮಜವಾಗಿದೆ ಒಟ್ಟಿನಲ್ಲಿ. ಆಹಾ, ಮುದ್ದೆ ಕಡೆ ಹೋಗೋಣ. ಮುದ್ದೆಗೆ ನಿಮಗೆ ಯಾವುದು ಕಾಂಬಿನೇಷನ್ ಆಗುತ್ತೋ ಅದನ್ನು ತೊಗೋಬೋದು ನೀವು. ಸೊ ನಾವಿಲ್ಲಿ ಮಟನ್ ಸೇರು, ಚಿಕನ್ ಸೇರು ಎರಡೂ ತೊಗೊಂಡಿದ್ವಿ. ಅದ್ಕೊಂಡು ಮುದ್ದೆನ ಮುರ್ಕೊಂಡು, ಸೈಜು ಸಖತ್ತಾಗಿದೆ ಮುದ್ದೆ, ಸಣ್ಣ ಇಲ್ಲ ಒಟ್ಟಿನಲ್ಲಿ. ಮಿಲ್ಟ್ರಿ ಹೋಟ್ಲುಗಳಲ್ಲಿ ಈ ಥರ ದಪ್ಪ ಮುದ್ದೆ ಕೊಡಬೇಕು, ಅವಾಗೇ ಮಜಾ. ನೋಡಿ ಮುದ್ದೆನ ಅದ್ದಿದ್ರೆ ಮುದ್ದೆ ಕಾಣಿಸ್ತಾನೆ ಇಲ್ಲ, ಮುದ್ದೆ ಅದ್ರ ಮೇಲ್ಗಡೆ ಇರೋ ಸೇರುವ ಅಂಟ್ಕೊಂಬಿಟ್ಟಿದೆ ಫುಲ್ಲಾಗಿ. ಯಪ್ಪ ಸಿಕ್ಕಾಪಟ್ಟೆ ಗಟ್ಟಿ ಇದೆ ಸೇರುವ, ಸ್ಪೈಸಿ ಇದೆ, ಖಾರ ಖಾರವಾಗಿದೆ. ಒಟ್ಟಿನಲ್ಲಿ ರುಬ್ಬಿ ಆಡಿಸಿ ಮಾಡಿರುವಂಥದ್ದು ಮಸಾಲ ರುಚಿ ರುಚಿಯಾಗಿದೆ ಒಟ್ಟಿನಲ್ಲಿ. ಈ ಸ್ಪೈಸಸ್ ಎಲ್ಲ ಜಾಸ್ತಿ ಹೋಗಿದೆ, ಸಿಕ್ಕಾಪಟ್ಟೆ ಜಾಸ್ತಿ ಹೋಗಿದೆ ಸ್ಪೈಸಸ್ ಎಲ್ಲ, ಸ್ಟ್ರಾಂಗ್ ಆಗಿದೆ ಒಟ್ಟಿನಲ್ಲಿ. ಸಿಪಿ ಸಿಪಿ ತೆಳ್ಳಗಿದೆ. ಆಹಾ ನೋಡಿ, ಲೇಯರ್ ಲೇಯರ್ ಸಿಪಿ, ಸಖತ್ ಲೇಯರ್ ಆಗಿದೆ. ಹತ್ಕೊಳ್ತೀನಿ ನನಗೆ ಈ ಸೇರ್ವನೆ ಚೆನ್ನಾಗಿದೆ ಆ್ಯಕ್ಚುಲಾಗಿ, ಸ್ಟ್ರಾಂಗ್ ಆಗಿರೋದ್ರಿಂದ ಮಜವಾಗಿರುತ್ತೆ. ಇದಕ್ಕೆ ರಸ ಭರಿತವಾಗಿದೆ. ಒಳ್ಳೆ ಟೇಸ್ಟ್ ಇದೆ ಸಿಪಿ, ತೆಳ್ಳಗಿದೆ ಬಟ್ ಸ್ವಲ್ಪ ಕ್ರಿಸ್ಪಿ ಲೇಯರ್ ಮೇಲ್ಗಡೆ. ಆಮೇಲೆ ಈ ಪರೋಟ ತಿನ್ಬೇಕಾದ್ರೆ ಸ್ವಲ್ಪ ದಪ್ಪ ಗಟ್ಟಿ ಇರುತ್ತೆ, ಬಟ್ ಇದು ಆ ಥರ ಇಲ್ಲ, ಗರ್ಗರಿಯಾಗಿದೆ. ಅದು ಸೇರುವ ಜೊತೆ ಮಜವಾಗಿದೆ. ನಾಟಿ ಕೋಳಿ ಚಿಕನ್ನು ಈ ಥರ ಮೀಡಿಯಮ್ ಪೀಸ್, ತುಂಬ ಸಣ್ಣನೂ ಇಲ್ಲ. ನೋಡಿದ್ರಲ್ಲ, ಮಜವಾಗಿದೆ. ಇವರು ಹಾಕಬೇಕಾದ್ರೆ ನೆನ್ನೆ ನಾಟಿ ಕೋಳಿ ಸಾಂಬಾರ್ದು ಘಮ ಚೆನ್ನಾಗಿ ಬಂತು. ವಿತ್ ಸ್ಕಿನ್ ಇದು ನಾಟಿ ಕೋಳಿ ಸ್ವಲ್ಪ ಗಟ್ಟಿ ಇದೆ, ತುಂಬ ಸ್ಮೂತಾಗಿ ಹೋಗಿಲ್ಲ ಒಟ್ಟಿನಲ್ಲಿ. ಸೇರ್ವ ಮಾತ್ರ ಸಖತ್ತಾಗಿದೆ ಗುರು. ಬನ್ನಿ ತೋರಿಸ್ತೀನಿ ಹತ್ರ ನೋಡಿ, ಗಟ್ಟಿಯಾಗಿದೆ ಸೇರ್ವ, ತೆಳ್ಳಗಿಲ್ಲ. ನಾಟಿ ಕೋಳಿ ಸಾಂಬಾರು ಸ್ವಲ್ಪ ತೆಳ್ಳಗಿರುತ್ತೆ, ಬಟ್ ಇಲ್ಲಿ ಸಖತ್ ಗಟ್ಟಿ ಗಟ್ಟಿಯಾಗಿ ಮಾಡಿದ್ದಾರೆ.
ಮನೇಲಿ ಮಾಡೋ ಥರ, ಮನೇಲೆಲ್ಲ ಫುಲ್ ಸಾಫ್ಟಾಗಿ ಮಾಡಲ್ಲ ಯಾರನ್ನು. ಸೊ ಮಸಾಲೆ ಸ್ವಲ್ಪ ನಿಮ್ಮ ಮಿಲ್ಟ್ರಿ ಹೋಟ್ಲು ಸ್ಟೈಲ್ ಮಸಾಲ, ಮತ್ತು ಟೇಸ್ಟ್ ಮಾಡೋದಕ್ಕೆ ಮನೇಲಿ ತಿನ್ನೋ ಥರ ಟೇಸ್ಟ್ ಸಿಗುತ್ತೆ. ಫಸ್ಟು ಬೋಟಿ ಕಡೆ ಹೋಗ್ಬಿಡ್ತೀನಿ ನಾನು. ದಪ್ಪ ದಪ್ಪ ಇದೆ ಪೀಸ್ ಇದು ನೋಡಿ, ಎಷ್ಟು ದಪ್ಪ ಇದೆ ಪೀಸ್ಗಳು, ಪೀಸೆಲ್ಲ ದಪ್ಪ ಇದೆ. ಒಂದು 2-3 ಪೀಸ್ ಒಟ್ಟಿಗೆ ಎತ್ಕೊಂಡು ತಿನ್ನಬೇಕು. ಗಟ್ಟಿ ಇರೋ ಮಸಾಲೆ ಇದು. ಇಲ್ಲೆಲ್ಲ ಪೂರ್ತಿ ನೀವು ಯಾವ್ದಾರ ತಗೊಳ್ಳಿ, ಗ್ರೇವಿ ಸ್ವಲ್ಪ ಗಟ್ಟಿಗಟ್ಟಿಯಾಗಿದೆ, ಗೊಜ್ಜು ಥರ. ಬಿಗುರುಡ್ದಲ್ಲಿ ಮಾಡ್ತಾರಲ್ವ ಗೊಜ್ಜು, ಆ ಥರ ಇದೆ. ಚೆನ್ನಾಗಿ ಬಂದಿದೆ. ಬೋಟಿ ಫುಲ್ಲು ಮಸಾಲೆ ಇಳ್ಕೊಂಡಿದೆ ಚೆನ್ನಾಗಿ, ಜಾಸ್ತಿನೇ ಇಳ್ಕೊಬಿಟ್ಟಿದೆ. ಕಸಿದ್ರೆ ನಿಮಗೆ ಬೋಟಿ ಟೇಸ್ಟ್ ಜೊತೆ ಮಸಾಲ ಗ್ರೇವಿ ಏನಿದೆ, ಗಟ್ಟಿ ಗ್ರೇವಿ, ಅದು ಸಖತ್ತಾಗಿ ಸಿಗುತ್ತೆ ತಿನ್ನೋದಕ್ಕೆ. ಚೆನ್ನಾಗಿದೆ, ಚೆನ್ನಾಗಿ ಕ್ಲೀನ್ ಮಾಡಿದ್ರಪ್ಪ, ಪರವಾಗಿಲ್ಲ. ಚೆನ್ನಾಗಿದೆ. ಇದಕ್ಕೆ ಈ ಬಟಾಣಿ ಕಾಳು, ಉಕ್ಕಿದ ಅವರೆಕಾಳು ಏನಾದ್ರು ಹಾಕ್ಬಿಟ್ಟಿದ್ರೆ ಸ್ವಲ್ಪ ಈ ಹಬ್ಬಗಳಲ್ಲಿ ಮಾಡ್ತಾರೆ ನೋಡಿ, ಊರ ಕಡೆ ದೇವ್ರ ಕಾರ್ಯ ಮಾಡ್ತಾರೆ, ಆ ಥರ ಆಗುತ್ತೆ, ಆ ಥರ ಆಗೋಗುತ್ತೆ. ಸೇಮ್ ಹಂಗೆ ಇದೆ, ಗೊಜ್ಜು ಗಟ್ಟಿಗಟ್ಟಿಯಾಗಿದೆ, ತಿನ್ನೋದಕ್ಕೆ ಹಿತವಾಗಿದೆ, ಬಿಡೋದಕ್ಕೆ ಮನಸ್ಸೇ ಬರ್ತಿಲ್ಲ ಅವಾಗಿಂದ. ಊರು ಊಟ ನೆನಪಾಗೋಯ್ತು. ಸೊ ಪಕ್ಕದಲ್ಲಿ ತಲೆ ಮಾಂಸ ಇದೆ. ಈ ಅಪ್ಪ ಯಾವುದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಗುರು. ಇಲ್ಲಿ ಮಾಂಸ, ತಲೆ ಮಾಂಸ ಆಗಿರ್ಬೋದು, ಬೋಟೆ ಆಗಿರ್ಬೋದು. ತಿಂತಿದ್ರೆ ಬಾಯಲ್ಲಂತೂ ನೀರು. ತಲೆ ಮಟನ್ನು ಇದು ಅಷ್ಟೇ, ಎಲ್ಲ ಮಸಾಲ ಗಟ್ಟಿಗಟ್ಟಿಯಾಗಿ ಸ್ಟ್ರಾಂಗ್ ಸ್ಟ್ರಾಂಗಾಗಿ ಮಾಡಿದ್ದಾರೆ. ಸೊ nonveg ತಿನ್ಬೇಕಂದ್ರೆ ಹಿಂಗೆ ಹಿಂಗೆ ಗಟ್ಟಿಗಟ್ಟಿಯಾಗಿರ್ಬೇಕು, ಮಸಾಲ ಸ್ಟ್ರಾಂಗ್ ಆಗಿರಬೇಕು, ಸ್ವಲ್ಪ ಸ್ಪೈಸಿ ಇರಬೇಕು, ಮಸಾಲೆ ಭರಿತವಾಗಿರಬೇಕು. ಒಂದು ಪೀಸ್ ಎಕ್ಸ್ಟ್ರಾ ತಿಂದ್ಬಿಡ್ತೀರ ಅವಾಗ. ಆಹಾ, ಇದು ಒಂಥರ ಫ್ಲೇವರ್ ಚೆನ್ನಾಗಿದೆ. ಸ್ವಲ್ಪ ತೆಂಗಿನಕಾಯಿ ಎಲ್ಲ ರುಬ್ಬಿ ಹಾಕಿದ್ದಾರೆ. ಮಟನು ನಿಮಗೆ ಎಲ್ಲ ನಿಮಗೆ ಒಂಥರ ಹೇಳ್ತಾರಲ್ಲ, ಫುಲ್ಲು ನುಣ್ಣಗಾಗಿ ನಾಲ್ಗೆಯಲ್ಲಿ ಕರ್ಗೋಗ್ಬಿಡುತ್ತೆ, ಬಾಯಲ್ಲಿಟ್ಟರೆ ಅಲ್ಲಲ್ಲಿ ಕಚ್ಚಾಗೆ ಬೇಕಾಗಿಲ್ಲ, ಹಂಗೆ ಕರ್ಗೋಗ್ಬಿಡುತ್ತೆ ಅನ್ನೋ ಥರ ಇಲ್ಲ ಇಲ್ಲಿ. ಎಲ್ಲ ನೀವು ಹಗ್ದು ನುಂಗಿ ತಿನ್ನಬೇಕು, ಆ ಥರ ಇದೆ. ನಿಮ್ಮ ಬೋಟಿನ ಅಷ್ಟೇ ಚೆನ್ನಾಗಿ ಅಗಿಬೇಕು. ಯಾಕೆ ಹೇಳ್ತೀನಿ ಅಂದರೆ ನೋಡಿ, ಒಂದೊಂದು ಹೋಟ್ಲುಗಳಲ್ಲಿ ಹಿಂಗಂದರೆ ಕಳ್ಸ್ಕೊಂಬಿಡುತ್ತೆ ನೀಟಾಗಿ. ಬಟ್ ಇಲ್ಲಿ ನಿಮಗೆ ಜಸ್ಟು ಹಿಂಗೆ ಸ್ವಲ್ಪ ಗಟ್ಟಿಯಾಗಿ ಕೀಳಬೇಕು. ಆಮೇಲೆ ಸ್ವಲ್ಪ ಇದು ನೋಡಿ, ಹಿಂಗೆಲ್ಲ ಸ್ವಲ್ಪ ಗಟ್ಟಿಗಟ್ಟಿಯಾಗಿರುತ್ತೆ, ಹಾರ್ಡಿರುತ್ತೆ ಸ್ವಲ್ಪ ಮಟನು, ತುಂಬ ಸಾಫ್ಟ್ ಇಲ್ಲ, ಬಟ್ ಮಸಾಲ ಸಖತ್ತಾಗಿದೆ. 100% ಮಿಲ್ಟ್ರಿ ಹೋಟ್ಲು ಕಾನ್ಸೆಪ್ಟ್ ಇದು, military hotel style, military hotel ಊಟ. ಖಾರ ಖಾರವಾಗಿ ಮಸಾಲ ಸ್ಟ್ರಾಂಗ್ ಆಗಿದೆ, ರುಬ್ಬಾಕಿ ಮಾಡಿರೋದು. ಕೊನೆಯದಾಗಿ ಮಟನ್ ಕಡೆ ಹೋಗ್ಬಿಡೋಣ. ನಲ್ಲಿ ಮೂಳೆ, ಕರ್ಬೇವೆಲ್ಲ ಯಥೇಚ್ಛವಾಗಿ ಯೂಸ್ ಮಾಡಿದ್ದಾರೆ. ಓ ಗುರು, ನೋಡ್ತಿದ್ಯಾ ಮಟನ್ನು ಹೆಂಗಿದೆ ಅಂತ? ಬಾಬಾ ಬಾಬಾ, ಇದೇ ಸ್ವಲ್ಪ ಸಾಫ್ಟ್ ಆಗಿದೆ ಅನ್ಸೈತೆ ಮಟನು ಬೇರೆದಕ್ಕೆಲ್ಲ. ತಲೆ ಮಾಂಸ ಸ್ವಲ್ಪ ಹಾರ್ಡಾಗಿತ್ತು ಅನ್ಸಿದ್ರೆ ಇದು ಸ್ವಲ್ಪ ಸಾಫ್ಟ್ ಆಗಿದೆ.
ಎಷ್ಟಂದ್ರು ಬಿಡು ಮಟನ್ ಕೇಳ್ಕೊಂಡು ಹೋಗ್ಬೇಕು, ನಾವು ಒಂದು 2 ಕೆಜಿ ತಗೋಬೇಕು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಟೆಂಡರ್ ಮಟನ್ ಥರ ಇದೆ. ತಿನ್ನೋದಕ್ಕೆ ಮಜವಾಗಿದೆ. ಮೋರ್ ಜಾಸ್ತಿ ಮಟನ್ ಫ್ಲೇವರ್ ಜೊತೆ ಮಟನ್ ಫ್ಲೇವರ್ಗಿನ್ನ ಗ್ರೇವಿ ಸಖತ್ ಇಷ್ಟ ಆಯ್ತು. ಇವ್ರು ಎಲ್ಲ ಗ್ರೇವಿನೂ ಒಂದಕ್ಕಿಂತ ಒಂದು ಮಜವಾಗಿದೆ. ಈ ಮಟನ್ ಜೊತೆ ಅಂತೂ ಅವ್ರು ಹಾಕಿರೋ ಗ್ರೇವಿ ಇವನ್ ಬೋಟಿಗೆ ಒಂಥರ ಫ್ಲೇವರ್ ಕೊಡುತ್ತೆ, ಆಮೇಲೆ ತಲೆ ಮಾಂಸಕ್ಕೆ ಒಂಥರ ಫ್ಲೇವರ್ ಕೊಡುತ್ತೆ, ಈ ಮಟನ್ಗೆ ಒಂಥರ ಫ್ಲೇವರ್ ಕೊಡ್ತಿದೆ. ಫ್ಲೇವರು ಒಂದೊಂದಕ್ಕೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಸಿಗ್ತಿದೆ ಗುರು. ಎತ್ಕೊಂಡು ಎತ್ಕೊಂಡು ಅಜ್ಜಿ ಅಜ್ಜಿ ತಿನ್ನಬೇಕು ಗ್ರೇವಿನ, ಅವಾಗೇನೇ ಮಜಾ. ಬರೀ ಮಟನ್ ತಿನ್ನೋಕ್ಕೆ, ಬರೀ ತಲೆ ಮಾಂಸ ತಿನ್ನೋಕ್ಕೆ, ಬರೀ ಬೋಟಿ ತಿನ್ನೋಕ್ಕೆ ಇಷ್ಟ ಆಗ್ತಿಲ್ಲ. ಅದು ಫ್ಲೇವರ್ನ, ಆ ಮಸಾಲೆನ ಅಜ್ಜಿ ಅಜ್ಜಿ ತಿನ್ಬೇಕಂತ ಅನ್ಸುತ್ತೆ. ಬರೀ ಪೀಸೇ ಇದೆ. ಸೊ ಬಿರಿಯಾನಿ ರೈಸ್ ನೋಡಿದ್ರು ಹೆಂಗಿದೆ ಅಂತ. ಈ ಥರ ಅಂಬೂರ್ ಬಿರಿಯಾನಿ ಬರುತ್ತೆ ಗೊತ್ತಾ, ಆ ಥರ ಇದೆ. ಟೊಮೊಟೊ ಗಿಮೊಟೊ ಎಲ್ಲ ಹಾಕಿದರೆ ಈ ಥರ ಮಸಾಲೆ ಬರುತ್ತೆ ನಿಮಗೆ. ಈ ಮಸಾಲೆ ಹಿಂಗೆ ಹತ್ಕೊಂಡು ತಿನ್ಬೇಕು ಎತ್ಕೊಂಡು, ಈ ಮಸಾಲೆ ಚೆನ್ನಾಗಿರುತ್ತೆ ಆ್ಯಕ್ಚುಲಾಗಿ. ಅಂಬೂರ್ ಬಿರಿಯಾನಿ ಚೆನ್ನಾಗಿರುತ್ತೆ ಒಂಥರ. ನಾರ್ಮಲಾಗಿ ನಮ್ಮ ಬಿರಿಯಾನಿಗಳಲ್ಲಿ ಮಸಾಲೆ ಜಾಸ್ತಿ ಇರುತ್ತೆ, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಖಾರ ಖಾರವಾಗಿ, ಚಕ್ಕೆ ಲವಂಗ ಜಾಸ್ತಿ ಹಾಕ್ತಾರೆ. ಬಟ್ ಎಂಬೂರ್ ಬಿರಿಯಾನಿಯಲ್ಲಿ ಆ ಥರ ಎಲ್ಲ ಚಕ್ಕೆ ಲವಂಗ ಜಾಸ್ತಿ ಹಾಕಲ್ಲ, ಚಕ್ಕೆ ಲವಂಗ ಹಾಕ್ತಾರೆ, ಬಟ್ ಹಂಗೆ ಹಿಂಗೆ ದಪ್ಪ ದಪ್ಪ ಪೀಸ್ ಹಾಕ್ಬಿಡ್ತಾರೆ. ಅದಕ್ಕಿಂತ ಎಕ್ಸ್ಟ್ರಾ ಏನಂದರೆ ಇದರಲ್ಲಿ ಸ್ವಲ್ಪ ಹುಳುಳಿ ಇರುತ್ತೆ, ಟ್ಯಾಂಗಿನೆಸ್ ಇರುತ್ತೆ, ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ತಿಂತ ತಿಂತ ಪ್ರತಿ ಬೈಟಲ್ಲಿ ನಿಮಗೆ ಬಾಯಲ್ಲಂತೂ ನೀರು ಬರುತ್ತೆ. ಆಮೇಲೆ ಚಿಕನ್ ಎಲ್ಲ ಚೆನ್ನಾಗಿ ಕುಕ್ ಆಗಿರುತ್ತೆ. ಇವು ಮಟನ್ನು ಚಿಕನ್ ಯಾವುದೇ ಮಾಡಿದ್ರು ನೋಡುಗರು ಕೈಯೆಲ್ಲ ಹಂಗೆ ಪುಡಿ ಪುಡಿ ಆಗೋಯ್ತು. ಅಯ್ಯೋ, ಈ ಥರ ಪೀಸ್ ಜೊತೆ ಚಿಕನ್ ಬಿರಿಯಾನಿ ಪೀಸ್ ಜೊತೆ ಚಿಕನ್ ಬಿರಿಯಾನಿ ರೈಸ್ ಎತ್ಕೊಂಡು ಹಿಂಗೆ ಎತ್ಕೊಂಡು ಹಿಂಗೆ ಎತ್ಕೊಂಡು ತಿನ್ನಬೇಕು. ಅದರಲ್ಲಿರೋ ಖುಷಿ ಇನ್ನೊಂದ್ರಲ್ಲಿ ಇಲ್ಲ. ಪರ್ಫೆಕ್ಟ್. ಒಂದಲ್ಲ ನೀವು ಎರಡೆರಡು ಚಿಕನ್ ಬಿರಿಯಾನಿ ತಿಂತೀರ, ಸಖತ್ತಾಗಿದೆ ಟೇಸ್ಟು. ಆ ಮಸಾಲೆ ಇಷ್ಟ ಚೆನ್ನಾಗಿ ಇಷ್ಟ ಆಯ್ತು ನನಗಂತೂ. ಫ್ಲೇವರ್ ಇದೆ ಸಖತ್ತಾಗಿ. ಮಸಾಲೆ ಪಕ್ಕಕ್ಕೆ ಇಟ್ಬಿಟ್ಟು ಬರೀ ರೈಸ್ ತಿನ್ನಬೇಕು ಅಂತ ಏನು ಅನ್ಸೋದೇ ಇಲ್ಲ, ಅದನ್ನ ಹತ್ಕೊಂಡೇ ತಿನ್ನಬೇಕು ಅಂತ ಅನ್ಸುತ್ತೆ. ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇದೆ ರೈಸ್ ಜೊತೆ, ಇನ್ನೂ ಸಖತ್ತಾಗಿ ಹೊಂದ್ಕೊಂಡ್ಬಿಡುತ್ತೆ. ಪೀಸ್ ಎತ್ಕೊಂಡು ತಿಂದ್ರಂತೂ ಕಳ್ದೋಗ್ಬಿಡ್ತೀರ ಗುರು ನೀವು. ಚೆನ್ನಾಗಿದೆ ಅಂಬೂರ್ ಬಿರಿಯಾನಿ, ಅಂಬೂರ್ ಸ್ಟೈಲ್ ಬಿರಿಯಾನಿ. ಬಟ್ ಇದು ಗೌಡ್ರ ಹೋಟ್ಲಿದು ಫಸ್ಟ್ ಕ್ಲಾಸ್ ಆಗಿದೆ. ಸೊ ಆನೇಕಲ್ ಸುತ್ತಮುತ್ತ ಬಂದರೆ ಗುರು ನೀವು ಯಾರು ಕೇಳಿ ಬೆಸ್ಟ್ ಮಿಲ್ಟ್ರಿ ಹೋಟ್ಲು ಯಾವುದು ಅಂತಂದರೆ ತೋರ್ಸೋದೆ ನಿಮಗೆ ಈ ಕಾಡುಮನೆ ಹೋಟೆಲು. ಬಂದರೆ ಸುತ್ತಮುತ್ತ ಇದ್ದರೆ ಪಕ್ಕ ಬನ್ನೇರುಘಟ್ಟ ಕಡೆ ಬಂದರೆ, ಏನಾದ್ರು ಬಂದರೆ ಹೊಸೂರು ಕಡೆ ಆನೇಕಲ್ ಕಡೆ ಬಂದರೆ ಬನ್ನಿ ಕಾಡುಮನೆ ಹೋಟೆಲ್ಗೆ. ಫಸ್ಟ್ ಕ್ಲಾಸ್ ಆಗಿದೆ ಫುಡ್ಡು, ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿರೋ ಮಸಾಲ. ಯಾರಾದರೂ ಸ್ಪೈಸಿ ಮಟನ್ ಪ್ರಿಯರು ಚಿಕನ್ ಪ್ರಿಯರು ಇದ್ದರೆ 100% ವಿಸಿಟ್ ಮಾಡಬೇಕಾಗಿರೋ ಪ್ಲೇಸ್ ಇದು. location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆರಾಮಾಗಿ ಗೂಗಲ್ ಹೋದ್ರು ನಿಮಗೆ ಕಾಡುಮನೆ ಅಂತ ಹೊಡೆದ್ರೆ, ಕಾಡುಮನೆ ಹೋಟೆಲ್ ಅಂತ ಹೊಡೆದ್ರೆ ಬರ್ಬೋದು, ಡೈರೆಕ್ಟಾಗಿ ಸಿಗುತ್ತೆ ಈ ಲೊಕೇಶನು. ಸೊ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದೀವಿ. ನೆಕ್ಸ್ಟ್ ವೀಡಿಯೋದಿಂದ ಸಿಗ್ತೀವಿ. Bye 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 bye.
ಎರಡು ಹಾಫ್ ಚಿಕನ್.